ಅಂತಕ್ಕಂಥ ಮಾತ
ಯಾರು ಹೇಳ್ಯಾರ ಇವ ಮಾತ?
ಅಕ್ಕ ಮಹಾದೇವಿಯವರು ಹೇಳ್ಯಾರ.
ಹೌದೌದಲ್ಲ.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ಯಾರ.
ಏನಂತ?
ತೂ ಕ್ಯಾ ಕರೇಗಾ ತೂ ಕ್ಯಾ ಕರೇಗಾ ತೆರೆ ತಕದೀರಕ್ಕ ಚಕ್ಕರನ್ಯಾರ ಅಂತ ಹೇಳಿದ್ರು ತಮ್ಮವರು.
ಹಾ ಹಾ ಇದನ್ನೇ ಕನ್ನಡದಾಗ ಹೇಳ್ರಲ್ಲ.
ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದವ ಇದ್ರಾಗ?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅದನ್ನು ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತು ಮಾತಾಡ್ತಿರ್ತಾರ.
ಏನಂತೇಳಿ? ಹೌದೌದಲ್ಲ.
ಅಂಥವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ಯಾರ,
ಏನಂತ ಹೇಳ್ಯಾರ ಅಪ್ಯ?
ನೀ ಏನು ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಏನದಲ್ಲ ಅದನ್ನೇ ಆಗತ್ತದಂತಕ್ಕಂಥ ಮಾತು ಕಬೀರದಾಸರು ಹೇಳ್ಯಾರ.
ಹೌದೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ, ಟೈಮ್ ಮುಗಿಲಕ ಬಂದದ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ವಿಷಯ ಕಡೆ ಹೋಗಬೇಕಾಗ್ಯದ.
ಆ ಏ ಹೋರ್ಲೆ ವಿಷಯ ಕಡೆ.
ಆ ಏನಪ್ಪಾ ಅಂತಂದ್ರ ಹಾದಿ ಸನ್ನಿನೊಳಗ ಎಲ್ಲಾ ನನ್ನ ದೈವದ ಅಪ್ಪಣೆಯನ್ನ ತಗೊಂಡ ವಿಷಯ ಚರ್ಚೆ ಹಾಕೋತ್ ಹೋಗ್ಲಿ ಅಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಂಡು ಒಂದು ವಿಷಯ ಇಟ್ಟಿದ್ದೆ ನಾನು.
ಹೌದು. ಏನ್ ಮಾಡಿದ್ರಿವ ನೀವು? ಏನಿಟ್ಟಿದೀವ ವಿಷಯ?
ವಿಷಯ ಏನಪ್ಪಾ ಅಂತಂದ್ರ, ಜಗತ್ತಿನೊಳಗೇನ ದಾನ ಶ್ರೇಷ್ಠ ಏನ ಧರ್ಮ ಶ್ರೇಷ್ಠ ಒಂದು ವಿಷಯ, ಏನ ದೇವರ ಶ್ರೇಷ್ಠ ಏನ ಗುರು ಶ್ರೇಷ್ಠ ಅಂತೇಳಿ ಎರಡು ವಿಷಯ ಇಟ್ಟ ಕೂಡ್ಲೆ
ಏನದು? ಹೌದು. ಯಾವಾಗ ಹಿಡ್ದಾರವ ಅಕ್ಕವರು?
ನಮ್ಮ ಸರಜೋಡಿ ಕಲಾವಂತರು ಒಂದು ಹಿಡ್ಕೊಂಡಾರ ತಮ್ಮ ಅವರು.
ಯಾವಾಗ ಹಿಡ್ಕೊಂಡ್ರವ ಪಾಲ?
ಯಾವ್ದು ಹಿಡ್ಕೊಂಡ್ರಪ್ಪ ಅಂತಂದ್ರ, ಜಗತ್ತಿನೊಳಗ ದಾನ ಅಂತಕ್ಕಂಥದೇ ಶ್ರೇಷ್ಠ ಅಂತ ಹೇಳಿ ಆ ಉಮರಾಣಿ ಗ್ರಾಮದೊಳಗ ಲಿಂಗಮ್ಮ ಅಂತಕ್ಕಂಥ ಶರಣಿ ಹುಟ್ಟಿ ಬಂದಳು.
ಯಾವಾದು? ಹಾ ಹೌದೌದಲ್ಲ.
ಒಂದೇ ಒಂದು ಬುಟ್ಟಿ ಒಳಗಿನ ಬಾಳೆಹಣ್ಣ ಕಲ್ಯಾಣ ಮಂಟಪದ ಎಲ್ಲಾ ಶರಣರಿಗೆ ದಾನ ಮಾಡಿ ಗುಡ್ಡಾಪುರ ದಾನ ಅಂತೇಳಿ ಬಿರುದು ಪಡೆದಾಳ.
ಹೌದು.
ಇದು ದಾನದಿಂದ ಅಂತಕ್ಕಂಥ ಮಾತು ಉತ್ತಮ ರೀತಿಯಾಗಿ ಹೇಳ್ಯಾರ ಅವರು.
ಏ ಹೇಳ್ಯಾರಿವ, ಹೇಳ್ಯಾರಲ್ಲ.
ಧರ್ಮ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಬಿಟ್ಟಾರ.
ಹೌದೌದಲ್ಲ.
ಅಕ್ಕೋರಿಗೆ ಒಂದು ಮಾತು ಹೇಳೋದು ನಾನು,
ಏನ್ ಹೇಳ್ತೀವ ಮಾತ?
ಆ ಪಾಲ ಎಲ್ಲ ಚಲೋ ಹಿಡ್ಕೊಂಡ್ರಿ ಕರೆ,
ಹಾ, ಏನಾಗ್ಯದ?
ನಿಮಗ ಪಾಯನೇ ಹಾಕ್ಲಾಕ ಬಂದಿಲ್ಲ.
ಹಾ, ಪಾಯ ಹಾಕಿಲ್ಲ ಇವ್ರು, ಒಟ್ಟು ಚಂಡಿ ಚಂಡಿ ಮ್ಯಾಲ ಹೊಂಟ್ರ.
ಅಲ್ಲ, ಪಾಯ ಹಾಕ್ಲಾರ್ದೆ ಮನಿ ಕಟ್ಕೋತ ಹೊಂಟಾರ. ಪಾಯ ಹಾಕದ್ರನೇ ಮನಿ ನಿಂದಿರ್ತದ.
ಹೌದು ಮತ್ತ.
ಅದಕ್ಕೆ ಏನೂನೇ ಇಲ್ಲ, ಒಮ್ಮೆ ಗುಡ್ಡಾಪುರ ದಾನಮ್ಗೆ ಹೋಗಿ ಬಿಟ್ಟಾರ ಇವ್ರು.
ಹಾ
ಅಕ್ಕೋರ ದಾನ ಅಂದ್ರ ಏನು, ಧರ್ಮ ಅಂದ್ರ ಏನು ಮೊದಲು ತಿಳ್ಕೊಬೇಕಾಗ್ಯದ.
ಹಾ, ತಿಳ್ಕೊಂಡು ಏನ್ ಮಾತಾಡೋದು ಈಗ?
ಆ ಧರ್ಮ ಅಂತಕ್ಕಂಥ ನಮ್ಮ ಪಾಲಿಗೆ ಬಿಟ್ಟಾರ. ಧರ್ಮ ಹೆಂಗ ಶ್ರೇಷ್ಠ ಅದ?
ಹೆಂಗವ ಅದು?
ಮಹಾತ್ಮರು ಹೇಳ್ತಾರ,
ಏನಂತ?
ಆ ದಾನ ಧರ್ಮ ಅಂತಕ್ಕಂಥದ್ದು ಹೆಂಗಪ್ಪ ಅಂತಂದ್ರ, ಕಷ್ಟ ಕಾಲದೊಳಗ ಯಾರು ಎತ್ತಿ ಹಿಡ್ದಾರ, ಕಷ್ಟ ಕಾಲದೊಳಗ ಯಾವ್ದು ಎತ್ತಿ ಹಿಡ್ತದ ನೋಡು, ಅದಕ್ಕೆ ಧರ್ಮ ಅಂತೇಳಿ ಕರೆದಾರ.
ಹೆಂಗಿವ ಅದು? ಹಾ ಹೌದೌದಲ್ಲ.
ಹನ್ನೆರಡನೇ ಶತಮಾನದೊಳಗ ಬಸವಣ್ಣವ್ರು ಹೇಳ್ಯಾರ, ದಯ ಇರಲಿ ಸಕಲ ಪ್ರಾಣಿಗಳಲ್ಲಿ, ದಯ ಇರಲಿ ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ಹೇಳ್ಯಾರ.
ಏನಂತ? ಹೌದೌದಲ್ಲ. ಹೌದು. ಹೌದೌದಲ್ವಾ?
ನಿಮ್ಮ ದಾನದ ಬದ್ದಲದೊಳಗೆ ಹೇಳಿಲ್ಲ, ಧರ್ಮದ ಬದ್ದಲದೊಳಗೆ ಹೇಳ್ಯಾರ ಅವರು.
ಹೌದೌದಲ್ಲ.
ದಾನಮನ ಕತಿ ನೀವು ಹೇಳಿದ್ರಿ ಅಕ್ಕೋರ್, ನಿಮ್ಮ ಒಂದು ಮಾತು ಕೇಳ್ತೀನಿ ನಾನು.
ಏನ್ ಕೇಳ್ತೀವ ಮಾತ?
ದಾನ ಮಾಡ್ಬೇಕಾದ್ರ ದಾನಮ್ಮನ ಬಲ್ಲಿ ಧರ್ಮ ಅಂತಕ್ಕಂಥದ್ದು ಇತ್ತು ಅಥವಾ ಇಲ್ಲೋ?
ಹೌದು.
ಧರ್ಮ ಅಂತಕ್ಕಂಥದ್ದು ನಮ್ಮ ಬಲಿ ಇತ್ತಪ್ಪ ಅಂತಂದ್ರೆ ದಾನ ಮಾಡ್ಲಕ್ಕ ಬರ್ತದ.
ಹಾ, ನಮ್ಮ ಬಲ್ಲಿ ಧರ್ಮನೇ ಇರ್ಲಿಕ್ಕಂದ್ವ
ದಾನ ಮಾಡ್ಲಕ್ಕ ಧರ್ಮನೇ ನಮ್ಮ ಬಲ್ಲಿ ಇರ್ಲಿಲ್ಲಪ್ಪ ಅಂತಂದ್ರೆ ಯಾವ ಕೈದಿಂದ ದಾನ ಮಾಡ್ತೀನಿ ನೀನು?
ಹಂಗ ಬರುದಿಲ್ಲ.
ಯಾಕಪ್ಪ ಅಂತಂದ್ರ ದಾನ ಅಂತಕ್ಕಂಥದ್ದು ಇವತ್ತಲ್ಲ ನಾಳೆ ಹಳಚಿ ಹೋಗ್ತದದು.
ಹೌದೌದಲ್ಲ.
ಖರೆ ಧರ್ಮ ಹಳಚುದಿಲ್ಲ, ಎಲ್ಲಿ ಹಳಚಿಲ್ಲೂ ಸಹಿತ.
ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ಜಗತ್ತದೊಳಗ ಧರ್ಮ ಅಂತಕ್ಕಂಥದ್ದು ಹೆಂಗ ಶ್ರೇಷ್ಠದ ಕೇಳು.
ಹೆಂಗಿವ ಅದು?
ದ್ವಾಪರ ಯುಗದೊಳಗ ಪಂಚ ಪಾಂಡವರು ಐದು ಮಂದಿ ಧರ್ಮವಂತರ ಆಗಿ ಹೋದರು, ನೂರ ಒಂದು ಮಂದಿ ಕೌರವರಾಗಿ ಹೋದರು.
ಹಾ,
ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಏನ್ರಿ ಮಾತ?
ಕೌರವರೊಳಗ ದಾನಾಸುರ ಕರ್ಣ ಇದ್ದ.
ಹೌದೌದಲ್ಲ.
ದಾನಾಸುರ ಕರ್ಣ ಇದ್ದ, ಎಲ್ಲವನ್ನೇ ತನ್ನ ರಾಜ್ಯವನ್ನೇ ದಾನ ಮಾಡ್ದ.
ಹೌದೌದು.
ದಾನ ಮಾಡಿ ತನ್ನ ತೊಡಿ ಚರ್ಮವನ್ನ ಸಹಿತ ಏನು ಮಾಡ್ದ, ಮಾಂಸವನ್ನ ಸಹಿತ ದಾನ ಮಾಡಿಬಿಟ್ಟ. ಆ ಧರ್ಮವಂತರ ಏನು ಮಾಡಿದ್ರಪ್ಪ ಅಂತಂದ್ರ ಕುರುಕ್ಷೇತ್ರ ಯುದ್ಧ ನಡಿಲಕತ್ತಿತ್ತು.
ಹೌದು.
ಆ ಯುದ್ಧ ನಡೆಯುವಂತ ಟೈಮದೊಳಗ ಕುರುಕ್ಷೇತ್ರ ಯುದ್ಧದೊಳಗ ಐದು ಮಂದಿ ಪಂಚ ಪಾಂಡವರು ಏನ ಧರ್ಮವಂತರದಾರಲ್ಲಿ ಅವರು ಧರ್ಮವಂತರು ಧರ್ಮದಿಂದ ನಡ್ಕೊಂಡಾರ ಅಂತ ಹೇಳಿ ಪಂಚ ಪಾಂಡವರಿಗೆ ಗೆಲುವಾಗೈತಿ.
ಏನಾಗ್ತದ್ರಿ ಅಲ್ಲಿ? ಏನಾಗ್ಯದ ಅವ್ರಿಗೆ?
ಜಗತ್ತಿನೊಳಗ ಅವ್ರ ಗೆದ್ದು ಧರ್ಮವಂತರ ಅಂತೇಳಿ ಬಿರುದು ಪಡೆದಾರ.
ಹಾ
ಮತ್ತ ನಿಮ್ಮ ದಾನವಂತರ ಅಷ್ಟು ಶ್ರೇಷ್ಠ ಇದ್ರು ಕರ್ಣ ದಾನಾಸುರ ಕರ್ಣ ಇದ್ದ.
ಹಾ, ಇದ್ದಲ್ಲ ರಗಡ್ ಮಂದಿ ಇದ್ದಿರ್ಲ.
ಅಂತ ದಾನಾಸುರ ನೂರ ಒಂದು ಮಂದಿ ಕೌರವರೊಳಗೆ ಇರ್ಲಕ್ಕಾಗಿ ಕೌರವರು ಯಾಕೆ ಸೋತ್ರ ಮುಂದಿನ ಸಂದಿಗೆ ನೀ ಹೇಳಾಕ.
ಹಾ, ಹೇಳಬೇಕಲ್ಲ ಮತ್ತ.
ಯಾಕಪ್ಪ ಅಂತಂದ್ರ ದಾನ ಎಷ್ಟೇ ಮಾಡಿದ್ರು ಸಹಿತ ದಾನದ ಬಲ್ಲಿ ಮೋಸ ಕೆಲಸ ಅದಾವ.
ಯಾಕವ್ವ?
ಹೆಂಗ ಕೇಳವು?
ಹಾ, ಹೆಂಗದಾವ?
ರಾಮಾಯಣದೊಳಗ ರಾಮ ಲಕ್ಷ್ಮಣ ಸೀತೆ ರಾವಣ ಅಂತೇಳಿ ಆಗಿ ಹೋದರು.
ಏ ಖೂನದ.
ಹೆಂಗಪ್ಪ ಅಂತಂದ್ರ ತಮ್ಮ ರಾವಣ ಏನಾಯ್ತಪ್ಪ ಅಂತಂದ್ರ ರಾಮ ವನವಾಸಕ್ಕೆ ಹೋಗ್ಬೇಕಾಯ್ತು.
ಏನಾಯ್ತು?
ಆ ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ ಹೋಗುವಂತ ಸಂದರ್ಭದಾಗ ಲಕ್ಷ್ಮಣನು ಬೆನ್ನತ್ತಿ ಹೊಂಟ.
ಹೌದೌದಲ್ಲ.
ಲಕ್ಷ್ಮಣನು ಬೆನ್ನತ್ತಿ ಹೋಗುವಂತ ಸಂದರ್ಭದಾಗ ಸೀತಾದೇವಿ ಮನೆಯೊಳಗಿದ್ದಳು, ರಾಮನ ಹೆಂಡತಿ.
ಹಾ, ಏನಾಗ್ತದ್ರಿ?
ಅಣ್ಣನ ಹೆಂಡತಿಗೆ ಲಕ್ಷ್ಮಣ ಏನು ಹೇಳ್ತಾನಪ್ಪ ಅಂತಂದ್ರ, ಧರ್ಮವಂತರಿಗೆ ಇವರು ದಾನವಂತರು ಮೋಸದಾರ ಅಂತೇಳಿ ಗೊತ್ತಿತ್ತು.
ಏನಂತ? ಹೌದೌದು.
ಲಕ್ಷ್ಮಣ ಸೀತಾದೇವಿಗೆ ಹೇಳ್ತಾನ, ತಾಯಿ ನಿನ್ನ ಸುತ್ತಮುತ್ತ ನಾವೊಂದು ಮಂಡಲ ಕೊರಿತೀನಿ, ಈ ಮಂಡಲದ ಹೊರಗಿಂದ ನೀ ಬರ್ಲಕ್ಕ ಹೋಗಬೇಡ, ಬಂದಿಪ್ಪ ಅಂತಂದ್ರೆ ನಿನಗ ಘಾತ ಆಗ್ತದಂತ ಹೇಳಿ ಲಕ್ಷ್ಮಣ ಏನು ಮಾಡ್ದ, ಸೀತಾದೇವಿ ಸುತ್ತಮುತ್ತ ಧರ್ಮದ ಮಂಡಲವನ್ನ ಕೊರೆದು ರಾಮನ ಬೆನ್ನ ಹತ್ತಿ ಲಕ್ಷ್ಮಣ ವನವಾಸಕ್ಕೆ ಹೋದ.
ಏನಂತ? ಹಾ ಹೌದೌದಲ್ಲ. ಹಾ
ಇದು ಯಾರಿಗೆ ಉಂಟಾಯ್ತು?
ಯಾರಿಗವ?
ಲಂಕಾ ಪಟ್ಟಣದೊಳಗಿದ್ದಿರ್ತಕ್ಕಂಥ ಹತ್ತು ತಲೆ ರಾವಣಗ ಗೊತ್ತಾಯ್ತು.
ಹೌದೌದಲ್ಲ.
ಇದೇ ಒಳ್ಳೆಯ ಟೈಮ್ ಐತೆ ಅಂತ ನನಗ ತಿಳ್ಕೊಂಡ ಹತ್ತು ತಲೆ ರಾವಣ ಭಿಕ್ಷುಕರ ವೇಷ ತೊಟ್ಟು, ಜಂಗಮರ ವೇಷ ತೊಟ್ಟು ಸೀತಾದೇವಿ ಮನಿ ಮುಂದೆ ಬಂದು ಭವತ್ಯ ಭಿಕ್ಷಾಂಬೆ ದಾನ ಮೇಡ್ಲಕ ಸೀತಾದೇವಿ ಮನಿ ಮುಂದೆ ಬಂದ ನಿತ್ತ.
ಏನ್ ಮಾಡಿದ್ರ? ಹೌದು. ಹೌದೌದಲ್ಲ.
ಆ ಸೀತಾದೇವಿ ಒಳಗ ಹೋಗಿ ದಾನ ತರುವಂತ ಸಂದರ್ಭದಾಗ ಆ ಮಂಡಲದೊಳಗ ನಿತ್ತ ಹೇಳ್ತಾಳ, ಆ ಒಳಗ ಬಾರಪ್ಪ ನಿನಗ ದಾನ ಮಾಡ್ತೀನಿ ಅಂತೇಳಿ ಸೀತಾದೇವಿ ಹೇಳಿದ್ರ ಕರೆ.
ಏನಂತ? ಹೌದು.
ಅವಾಗ ರಾವಣಗ ಏನು ಗೊತ್ತಿತ್ತು, ಈ ಧರ್ಮದ ಮಂಡಲದೊಳಗ ನಾ ಒಳಗ ಹೋದ್ನಪ್ಪ ಅಂತಂದ್ರ ನಾ ಸುಟ್ಟು ಭಸ್ಮ ಆಗ್ತೀನಿ, ಇದ್ರ ಒಳಗ ಹೋಗುದು ಬ್ಯಾಡ ಅಂತೇಳಿ ವಿಚಾರ ಮಾಡ್ದವ.
ನನಗ್ ಘಾತದ, ಆ ವಿಚಾರ ಮಾಡಿ ಏನಂತಾನ?
ತಾಯಿ ನಾ ಒಳಗ ಬರುದಿಲ್ಲ, ನೀನೇ ಹೊರಗ ಬಂದ ದಾನ ಮಾಡಂದ ಕೂಡ್ಲೆ ಆಯ್ತಂತ ತಿಳ್ಕೊಂಡ ಸೀತಾದೇವಿ ಏನ್ ಮಾಡಿದಳು, ಅಕ್ಕಿ ಒಳಗ ಏನ್ ಮಾಡಿದಳಪ್ಪ ಅಂತಂದ್ರ ಮರದೊಳಗ ಅಕ್ಕಿ ತಂದು ಆ ಧರ್ಮದ ಮಂಡಲವನ್ನ ದಾಟಿ ಹತ್ತು ತಲೆ ರಾವಣ ಏನ ಜಂಗಮರ ವೇಷ ತೊಟ್ಟು ಬಂದಿದ ನೋಡು, ಅವನಿಗೆ ದಾನ ಮಾಡಿದಳು.
ಹೌದು. ಹೌದು.
ದಾನ ಮಾಡಿದಕ್ಕಾಗಿ ಯಾವಾಗ ಮಂಡಲ ದಾಟಿ ಬಂದಳು, ಸೀತಾದೇವಿ ಹಗರಾಗಿ ಹೋದಳು.
ಹಾ
ರಾವಣ ಹೊತ್ತುಕೊಂಡು ಒಯ್ದ ಲಂಕಾ ಪಟ್ಟಣಕ್ಕೆ ಇಟ್ಟ.
ಹೌದೌದಲ್ಲ.
ರಾವಣ ಒಯ್ದ ಲಂಕಾ ಪಟ್ಟಣಕ್ಕೆ ಇಟ್ಟ. ರಾಮ ಏನಪ್ಪಾ ಅಂತಂದ್ರ ರಾವಣ ಲಂಕಾ ಪಟ್ಟಣಕ್ಕೆ ಇಟ್ಟ. ಹನುಮಂತ ಸೋದ ಮಾಡ್ದ.
ಹೌದು.
ಕೊನೆಯದಾಗಿ ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕಾ ಪಟ್ಟಣ ಸುಟ್ಟು ಸೀತಾದೇವಿನ ಧರ್ಮ ಅಂತ ರಾಮ ಗೆದ್ದು ತಂದಾನ.
ಹಾ
ಇಲ್ಲಿ ಧರ್ಮದಿಂದ ಗೆದ್ದಾರ.
ಹೌದೌದಲ್ಲ.
ಮತ್ತ ನಿನ್ನ ದಾನ ಅಂತಕ್ಕಂಥದ್ದು ಆಸ ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಮೋಸ ದಾನ ಯಾಕೆ ಮೋಸ ಮಾಡ್ತೋ ಅಂತ ನಾ ಕೇಳ್ತೀನಿ ನಿಮಗೆ.
ಮೋಸ ಆಗ್ಬಾರ್ದಾಗಿತ್ತಲ್ಲ ಬಾಬಾ ಇಲ್ಲಿ.
ದಾನದಿಂದ ಎಷ್ಟೋ ಮಂದಿ ಮಣ್ಣಾಗ ಹೋಗ್ಯಾರ.
ಹೌದೌದು.
ಅಂತ ಮಾತುಗಳು ಬಹಳ ಅದಾವು ಜಗತ್ತದೊಳಗ. ಧರ್ಮ ಅಂತಕ್ಕಂಥದ ನಡ್ದದ. ಈ ಧರ್ಮದಿಂದ ಏನಪ್ಪಾ ಅಂತಂದ್ರ ಸೃಷ್ಟಿ ನಡ್ದದ ಅಂತಕ್ಕಂಥ ಮಾತು ಹೇಳುತ್ತ.
ಹೌದು ಹೌದೌದು.
ಇನ್ನೊಂದು ಮಾತು ಏನು ಹೇಳುದದ, ನಿಮ್ಮ ಯಾನಪ್ಪ ಅಂತಂದ್ರ ತಮ್ಮ ತಾಯಿ ಅನಸೂಯ ದೇವಿ ಮುಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಬಂದು ಇವರು ದಾನ ಮೇಡ್ಲಕ್ಕ ಬಂದ್ರು.
ಏನ್ ಹೇಳ್ತೀರಿ ಮಾತ? ಯಾರು? ಹೌದು.
ದಾನ ಬೇಡ್ಲಕ್ಕ ಬಂದ ಸಂದರ್ಭದಾಗ ಅನಸೂಯ ದೇವಿಗೆ ಹೇಳ ದಾನ ಮಾಡ್ಲಕ್ಕ ಬಂದ ಸಂದರ್ಭದಾಗ ಅನಸೂಯ ದೇವಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರು ಮಂದಿ ಹೇಳ್ತಾರ, ಯಾಕೆ ಬಂದಿದ್ರ ಅವರು?
ಹಾ ಏನಂತ? ಯಾಕ?
ಧರ್ಮವಂತ ಹೆಣ್ಣು ಮಗಳ ಶೀಲ ನಾಶ ಮಾಡ್ಲಕ್ಕ ಬಂದಿದಾರ ಅವರು.
ಹೌದೌದಲ್ಲ.
ಆವಾಗ ಏನಾಯ್ತಪ್ಪ ಅಂತಂದ್ರ ಮೂರು ಮಂದಿ ಸೃಷ್ಟಿ ತಯಾರು ಮಾಡಿದವ್ರು ಹೇಳ್ತಾರ, ತಾಯಿ ಹಿಂಗೆ ದಾನ ಮಾಡ್ಲಕತ್ತಪ್ಪ ಅಂತಂದ್ರ ನಾವು ದಾನ ತಗೊಳ್ಳೋದಿಲ್ಲ, ನೀ ತಾಯಿ ಹೊಟ್ಟೆ ಒಳಗಿಂದ ಹೆಂಗ ದಿಗಂಬರವಾಗಿ ಮೈ ಮ್ಯಾಗ ಒಂದು ಬಟ್ಟಿ ಇರ್ಲಾರ್ದೆ ಬಂದಿದಿ ನೋಡು, ಅದೇ ರೀತಿಯಾಗಿ ಅಚ್ಚ ದಿಗಂಬರವಾಗಿ ನಮಗ ದಾನ ಮಾಡಿದೆಪ್ಪ ಅಂತಂದ್ರ
ಏನಂತ? ಹೌದೌದಲ್ಲ. ಹೌದು. ದಾನ ನೀಡ್ಕೋತೀವಿ.
ನಾವು ದಾನ ತಗೋತೇವೆ ಅಂತೇಳಿ ನಿಮ್ಮವ್ರು ಹೇಳಿದ್ರೆ ಅವ್ರು ಇಂಥ ದಾನವಂತರ ಯಾಕ ಅಂತ ಕೇಳ್ತೀನಿ ನಾನು.
ಹಾ
ಆಯ್ತಂತ ತಿಳ್ಕೊಂಡು ಏನು ಮಾಡಿದಳು ಅನಸೂಯ ದೇವಿ?
ಏನ್ ಮಾಡ್ತಾಳ?
ಅಚ್ಚ ದಿಗಂಬರವಾಗಿ ಏನು ಮಾಡಿದಳು? ಒಳಗಿನ ದಾನ ತಂದು ಆ ಋಷಿ ಮುನಿ ಏನ ಹೆಂಡತಿ ಯಾರಪ್ಪ ಅಂತಂದ್ರ ಗಂಡ ಅತ್ರಿ ಋಷಿ ಇದ್ದು ನೋಡು, ಅವನ ಮುಂದಿನ ಪನ್ನೀರು ತಂದು ನಿಮ್ಮ ಮೂರು ಮಂದಿ ಏನ ದಾನ ಮಾಡ್ಲಕ್ಕ ತ್ರಿಮೂರ್ತಿಗಳು ಬಂದಿದ್ರು ನೋಡು, ಅವ್ರ ಮೈ ಮ್ಯಾಗ ಸಿಂಪಡಿಸಿದಾಗ ನಿಮ್ ಮೂರು ಮಂದಿ ದಾನ ಮೇಡ್ಲಕ್ಕ ಬಂದವರು ನಮ್ಮ ಧರ್ಮವಂತಿ ಹೆಣ್ಣು ಮಗಳ ಮುಂದ ಕೂಸಾಗಿ ಬಿದ್ದಾರ.
ಹ, ಹೌದು. ಹೌದೌದಲ್ಲ. ಹಾ.
ಕೂಸಾಗಿ ಬಿದ್ದಾರ. ತಾಯಿ ನನ್ನ ತಪ್ಪಾಗ್ಯದಂತ ತಿಳ್ಕೊಂಡು ಯಾವಾಗ ನಿಮ್ಮ ದಾನವಂತರ ಧರ್ಮವಂತ ಹೆಣ್ಣು ಮಗಳ ಕಾಲ ಹಿಡಿದ್ರು ಅದೇ ಧರ್ಮವಂತೆ ಹೊಟ್ಟಿಲೆ ದತ್ತಾತ್ರೇಯ ತ್ರಿಮೂರ್ತಿ ದತ್ತಾತ್ರೇಯಾಗಿ ಹುಟ್ಟಿ ಬಂದಾರ ನಿಮ್ಮ ದಾನವಂತರು.
ಹೌದು. ಹ, ಹೌದೌದಲ್ಲ.
ಇಲ್ಲಿ ಯಾರ ಶ್ರೇಷ್ಠ ಅದಾರ?
ಹ,
ಧರ್ಮ ಅಂತಕ್ಕಂಥದ್ದು ಶ್ರೇಷ್ಠ ಅದ.
ಹೌದು.
ಮತ್ತ ಮುಂದಿನ ಸಂಧಿ ಯಾಕಪ್ಪ ಅಂತಂದ್ರ ಸತ್ಯ ಧರ್ಮರ ಮಾರ್ಗ ಅಂತೇಳಿ ಹಾಡ್ತೀರಿ ನೀವು.
ಏ ಹಾಡ್ತಾರಲ್ರಿ.
ಕರೆ ಧರ್ಮರತೆ ಯಾಕೆ ಹಾಡ್ತೀರಿ? ನಿಮ್ಮ ದಾನವಂತರ ಇಲ್ಲ.
ಏ ಹಾಡ್ಬೇಕಲ್ಲ.
ದಾನವಂತರದ ಹಾಡಿ ಸತ್ಯ ಧರ್ಮರ ಮಾರ್ಗ ಅಂತೇಳಿ ನೀವು ಯಾಕೆ ಹಾಡ್ತೀರಿ? ಧರ್ಮರ ಅದಾರೋ ಅಥವಾ ಇಲ್ಲ?
ಹಾ.
ಇಷ್ಟು ಮುಂದಿನ ಸಂಧಿ ಅಕ್ಕಾಜಿ ಅವ್ರು ಹೇಳ್ತಾರ.
ಹೌದು.
ಅದಕ್ಕೆ ಇರ್ಲಿ, ಜಗತ್ತದೊಳಗ ಧರ್ಮ ಅಂತಕ್ಕಂಥದ ಶ್ರೇಷ್ಠದ ಅಂತಕ್ಕಂಥ ಮಾತು ಹೇಳುತ್ತಾ ಈಗ ಬಾಳ್ಯಾನು ಮಾತಾಡಲಾರ್ದ ಯಥಾ ಪ್ರಕಾರ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋನು.
ಹೌದು. ಚಾನ್ಸ. ಆಯ್ತು.